ಜಾಬ್ ಸಿಗುತ್ತೆ. ನಾವು ಅವ್ರಿಗೆ ಮಾಡ್ಕೊಡ್ತಾ ಇದ್ವಿ, ಇದುವರೆಗೂ ಮಾಡ್ಕೊಡ್ತೀವಿ. ಆಮೇಲೆ ಒಂದು ವರ್ಷಕ್ಕೊಂದ್ಸರಿ ನಮ್ಮಲ್ಲಿ ಒಂದು ನಮ್ಮ ತುಮಕೂರು ಜಿಲ್ಲೆ ಕಲ್ಪತರು ನಾಡು ಅಂತ ಏನಿದೆ, ಆ ಕಲ್ಪತರು ನಾಡು ಒಂದು ಕಲ್ಪತರು ರತ್ನ ಅಂತ ಒಂದು ಪ್ರಶಸ್ತಿ ಕೊಟ್ಟರು. ಪ್ರಶಸ್ತಿ ಅಂದ್ರೆ ನಿಮ್ಮ ಸಂಸ್ಥೆಯಿಂದ, ನಮ್ಮ ಕಲಾಕೃತಿ ಸಂಸ್ಥೆಯಿಂದ ಕೊಟ್ಟರು. ಒಬ್ಬ ಈಗ ಫಸ್ಟ್ ಟೈಮ್ ಡಾಕ್ಟರ್ ಶ್ರೀಧರಿ ಕೊಟ್ಟಿದ್ವಿ, ಕುಮಾರ್ ಹಾಸ್ಪಿಟಲ್ ಡಾಕ್ಟರ್ ಕೊಟ್ಟಿದ್ವಿ.
ಕುಮಾರ ಹಾಸ್ಪಿಟಲ್.
ಎರಡನೇ ವರ್ಷಕ್ಕೂ SK Rajashekhar SCP ಸಂಸ್ಥೆ ಎಲ್ಲ ನಮ್ಮ ಸೆಕ್ರೆಟರಿಗಳು,
ಅಣ್ಣ ಬಂದೆ ತಡೆ.
ಇವ್ರು ನಮ್ಮ ಸೆಕ್ರೆಟರಿಗಳು ಎಲ್ಲ ಸೇರ್ಕೊಂಡು ಒಂದು ಮಾಡ್ತಾ ಇದೀವಿ. ಅತಿ ಒಳ್ಳೆ ರೆಸ್ಪಾನ್ಸ್ ಇದೆ ನಮ್ಮ ಕಾರ್ಯಕ್ರಮಕ್ಕೆ. ನಾವು ಯಾರನ್ನೂ ಇದುವರೆಗೂ 1 ರೂಪಾಯಿ
ಸರ್, ಈಗ ಮಧ್ಯಾಹ್ನದ ಮಾತ್ರನಾ ಇಲ್ಲ ಬೆಳಿಗ್ಗೆ ತಿಂಡಿ?
ಇಲ್ಲ, ಇಲ್ಲ ಇಲ್ಲ ಇಲ್ಲ, ಮಧ್ಯಾಹ್ನ ಮಾತ್ರ. ಈಗ ಸದ್ಯಕ್ಕೆ ಮಧ್ಯಾಹ್ನ ಮಾತ್ರ ಇರ್ತೀವಿ. ಇನ್ನು 6 ತಿಂಗಳು ಬಿಟ್ಟು ಏನಾದ್ರು ಇನ್ನೊಂದು ಯೋಜನೆ ಮಾಡ್ತಾ ಇದೆ ಮಕ್ಕಳಿಗೆ, ಅದನ್ನ ಒಂದು ಯೋಚನೆ ಮಾಡಿ
ಈಗ ಆಲ್ರೆಡಿ ನೀವು ಕಂಪ್ಯೂಟರ್ ತರಬೇತಿ ಶಿಬಿರನ ಉಚಿತವಾಗಿ
ಕೊಡ್ತಾ ಇದೀವಿ. ಅಲ್ಲ, ಮೂರ್ ಬ್ಯಾಚ್ ಆಗಿದೆ, ಮೂರ್ ಬ್ಯಾಚ್ ಆಗಿದೆ, ಮೂರ್ ಬ್ಯಾಚ್ ಆಗೋಗಿದೆ.
ಬಡ ಮಕ್ಕಳಿಗೆ.
ಬಡ ಮಕ್ಳು ಯಾರು ಬೇಕಾದ್ರೂ ಆಗ್ಬೋದು, ಜಾತಿ ಮತ ನಮ್ಮಲ್ಲಿ ಏನಿದ್ರೆ ಯಾರು ಬೇಕಾದ್ರೂ ಬರ್ಬೋದು.
ಮತ್ತೆ ಈ ತರ ದಾಸೋಹ ಕಾರ್ಯಕ್ರಮ ಬೇರೆ ಕಡೆ ಏನಾದ್ರು ಮಾಡ್ತಾ ಇದ್ರೆ?
ಇಲ್ಲ ಬೇರೆ ಕಡೆ ಯಾರಾದ್ರು ಕೇಳಿದ್ರೆ, ಏನಾದ್ರು ಪ್ರೋಗ್ರಾಮ್ ಮಾಡಿದ್ರೆ ಅವಕ್ಕೂ ಮಾಡ್ಬೋದು, ಮಾಡ್ತಾರೆ.
ಇನ್ನು ಬೇರೆ ಬೇರೆ ಸಂಸ್ಥೆಯಿಂದ ಬೇರೆ ಬೇರೆ ಕಾರ್ಯಕ್ರಮಗಳು
ಇಲ್ಲ, ಇನ್ನು ಮುಂದೆ ಆಲೋಚನೆ ಮಾಡ್ಕೊಂಡು ಮಾಡ್ಬೇಕು.
ಈಗ ಸದ್ಯಕ್ಕೆ ಈಗ ಕಂಪ್ಯೂಟರ್ ತರಬೇತಿ ಮತ್ತೆ ಇನ್ನೊಂದು ಕ್ಲಾಸ್.
ಸದ್ಯಕ್ಕೆ ಕಂಪ್ಯೂಟರ್ ಒಂದು ಮಾಡ್ತೀವಿ. ಇನ್ನು ನೆಕ್ಸ್ಟ್ ಇನ್ನು ರೈತರಿಗೋಸ್ಕರ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ರೈತರಿಗೋಸ್ಕರ ಏನ್ ಬೆಳೆದ್ರೆ ನಮ್ಮ ಏನ್ ಬೆಳಿಬೋದು, ಏನ್ ಬೆಳೆದ್ರೆ ಆರ್ಥಿಕವಾಗಿ ರೈತರು ಉದ್ಧಾರ ಆಗ್ತಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಒಂದು ಕಾರ್ಯಕ್ರಮ ಇದೆ. ಅದು ನಿಮಗೆ ತಿಳಿಸ್ತೀವಿ, ಪ್ರೆಸ್ ತಿಳಿಸ್ತೀವಿ. ನಾವು ಪ್ರತಿ ತಿಂಗಳು 4ನೇ ಶನಿವಾರ ಪ್ರೆಸ್ ಮೀಟ್ ಮಾಡ್ತೀವಿ ಒಂದು ಕಾರ್ಯಕ್ರಮ. ಹಾಗಾಗಿ ನಡ್ಸ್ಕೊಂಡು ಹೋಗ್ತಾ ಇರೋದು.